ಕಾಡ್ಗಿಚ್ಚಿನಿಂದ ಹೊತ್ತಿ ಉರಿಯುತ್ತಿರುವಂತಹ ಲಾಸ್ ಏಂಜಲೀಸ್ನಲ್ಲಿ ಪರಿಸ್ಥಿತಿ ಇನ್ನೂ ನಿಯಂತ್ರಣಕ್ಕೆ ಸಿಕ್ಕಿಲ್ಲ. ಜನವರಿ 7ರಂದು ಆರಂಭಗೊಂಡ ಕಾಡ್ಗಿಚ್ಚಿಗೆ ಊರೂರುಗಳೇ ಬೆಂಕಿಗೆ ಆಹುತಿಯಾಗ್ತಿದೆ. ಸೂಪರ್ ಪವರ್ ನೇಷನ್, ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತಹ ಅಮೆರಿಕಾಗೂ ಈ ಕಾಡ್ಗಿಚ್ಚನ್ನ ನಿಯಂತ್ರಿಸೋಕೆ ಸಾಧ್ಯ ಆಗ್ತಿಲ್ಲ. ಪ್ರಕೃತಿ ಮುಂದೆ ಮನುಷ್ಯರು, ಅವರ ಆಧುನಿಕ ಆವಿಷ್ಕಾರಗಳು, ಹಣ, ಅಂತಸ್ತು ಏನೇನೂ ಇಲ್ಲ ಅನ್ನೋದನ್ನ ಲಾಸ್ ಏಂಜಲೀಸ್ ಜಗತ್ತಿಗೆ ತೋರಿಸ್ಕೊಡ್ತಿದೆ. ಲಾಸ್ ಏಂಜಲೀಸ್ನ ಕಾಡ್ಗಿಚ್ಚಿನ ಪ್ರಭಾವ ಹೇಗಿದೆ, ಅಲ್ಲಿನ ಜನರ ಸಂಕಷ್ಟಗಳೇನು ಅನ್ನೋದನ್ನ ಮಾತನಾಡೋಣ. Welcome to PeepalTV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಕನ್ನಡದ ಖ್ಯಾತ ಲೇಖಕ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ಪ್ರಕೃತಿ ನಮ್ಮ ಬದುಕಿನ ಒಂದು ಭಾಗ ಅಲ್ಲ, ನಾವು ಪ್ರಕೃತಿಯ ಒಂದು ಭಾಗ ಅಷ್ಟೇ ಅಂತ. ಅಮೆರಿಕದ ಕ್ಯಾಲಿಫೋರ್ನಿಯಾದ ಪ್ರಾಂತದಲ್ಲಿರುವಂತಹ ಲಾಸ್ ಏಂಜಲೀಸ್ನಲ್ಲಿ ಸಂಭವಿಸ್ತಿರೋ ಭೀಕರ ಕಾಡ್ಗಿಚ್ಚು ತೇಜಸ್ವಿ ಅವರ ಈ ಮಾತನ್ನ ಮತ್ತೆ ನೆನಪಿಸ್ತಾ ಇದೆ. ಜನವರಿ 7ನೇ ತಾರೀಕಿನಿಂದ ಆರಂಭವಾಗಿರೋ ಸಾಂತಾ ಆನಾ ಎಂಬ ಭೀಕರ ಒಣಹವೆಯಿಂದ ಸೃಷ್ಟಿಯಾದ ಬೆಂಕಿಯ ಕೆನ್ನಾಲಿಕೆ ಲಾಸ್ ಏಂಜಲೀಸ್ನ ಸಾವಿರಾರು ಮನೆಗಳನ್ನ ಆಹುತಿ ಪಡೆದಿದ್ದು 25ಕ್ಕೂ ಹೆಚ್ಚು ಮಂದಿಯ ಸಾವಿಗೆ ಕಾರಣ ಆಗಿದೆ. ಜನರನ್ನ ಸ್ಥಳಾಂತರ ಮಾಡಲು ಸರ್ಕಾರ ಹೆಣಗಾಡ್ತಾ ಇದ್ರೆ ಆ ಬೆಂಕಿಯನ್ನ ನಂದಿಸಲು ಸೇನಾ ಹೆಲಿಕಾಪ್ಟರ್ಗಳು, ಅಗ್ನಿಶಾಮಕ ದಳ ವ್ಯಾನ್ಗಳು ಇನ್ನಿಲ್ಲದ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಈವರೆಗೂ ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಅತಿ ಮುಂದುವರೆದ ದೇಶವಾಗಿರುವಂತಹ ಅಮೆರಿಕಾಗೂ ಸಾಧ್ಯ ಆಗಿಲ್ಲ. ಹೌದು, ಜಗತ್ ಪ್ರಸಿದ್ಧ ಹಾಲಿವುಡ್ ಪರ್ವತವೀಗ ಅಕ್ಷರಶಃ ಅಗ್ನಿಶಿಖರವಾಗಿದೆ. ಹೊತ್ತಿ ಉರಿಯುತ್ತಿರುವಂತಹ ಬೆಂಕಿಯ ಜ್ವಾಲೆಗೆ ಬಡವ ಶ್ರೀಮಂತರೆಂಬ ಭೇದ ಇಲ್ಲ ನೋಡಿ. ಅಲ್ಲಿ ಈಗಾಗ್ಲೇ ಹತ್ತಾರು ಸಾವಿರ ಮಂದಿ ತಮ್ಮ ಆಸ್ತಿ ಪಾಸ್ತಿ, ಮನೆ ಎಲ್ಲವನ್ನು ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಇದರಲ್ಲಿ ಹಾಲಿವುಡ್ನ ಖ್ಯಾತ ನಟ ನಟಿಯರು, ಸಂಗೀತಗಾರರು ಹಾಗೂ ಸೆಲೆಬ್ರಿಟಿಗಳು ಕೂಡ ಸೇರಿದ್ದಾರೆ. ಈ ಭೀಕರ ಬೆಂಕಿಯಿಂದ ತಪ್ಪಿಸಿಕೊಂಡು ಬದುಕಿ ಉಳಿದ್ರೆ ಸಾಕು ಅಂತ ಮನೆ ತೊರೆದು ಓಡಿ ಹೋಗಿದ್ದಾರೆ. ಇನ್ನು ಕೆಲವು ಸೆಲೆಬ್ರಿಟಿಗಳು ಬೇರೆ ದಾರಿ ಇಲ್ಲದೆ ತಮ್ಮ ಕಾರುಗಳಲ್ಲಿ ದಿನ ಕಳೀತಾ ಇದ್ದಾರೆ. ಇತ್ತ ರಕ್ಷಣಾ ಪಡೆಗಳು 70,000ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡಿದ್ದು ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಳ್ಳೋಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಅಷ್ಟಕ್ಕೂ ಈ ಚಳಿಗಾಲದಲ್ಲಿ ಈ ಕಾಡ್ಗಿಚ್ಚು ಹೇಗೆ ಇಷ್ಟು ವಿಸ್ತರಿಸ್ತು ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಯಾಕಂದ್ರೆ ಇದು ಲಾಸ್ ಏಂಜಲೀಸ್ ಇತಿಹಾಸದಲ್ಲಿ ಅತ್ಯಂತ ಭೀಕರ ಕಾಡ್ಗಿಚ್ಚಾಗಿದೆ. ಈ ಕಾಡ್ಗಿಚ್ಚಿಗೆ ಕಾಡು ಮಾತ್ರ ಅಲ್ಲ, ಅತ್ಯಾಧುನಿಕ ನಗರ ಸಹ ಬೆಂಕಿಗೆ ಆಹುತಿಯಾಗ್ತಿವೆ. ಅಂದ ಹಾಗೆ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ಗಳಲ್ಲಿ ಕಾಡ್ಗಿಚ್ಚು ಸಂಭವಿಸ್ತಾ ಇರೋದು ಇದೇ ಮೊದಲೇನಲ್ಲ. ಪ್ರತಿ ವರ್ಷ ಇಂತಹ ಕಾಡ್ಗಿಚ್ಚಿನ ಘಟನೆಗಳು ನಡೀತಾನೆ ಇರುತ್ತೆ. 2024ರ ಜುಲೈನಲ್ಲಿ ಉತ್ತರ ಕ್ಯಾಲಿಫೋರ್ನಿಯಾದ ಸ್ಯಾಕ್ರೆಮೆಂಟೋದ ಬುಟ್ಟೆ ಕೌಂಟಿಯ ಓರೋವಿಲ್ಲೆ ನಗರದ ಮತ್ತು ಪಲೆರ್ಮೋ ಪಟ್ಟಣದ ಬಳಿ ಬೆಂಕಿ ಕಾಣಿಸಿಕೊಂಡಿತ್ತು. ಬೆಂಕಿಯು 14 ಚದರ ಕಿಲೋಮೀಟರ್ ವ್ಯಾಪಿಸಿಕೊಂಡಿತ್ತು. ಇದರ ಪರಿಣಾಮ 30,000ಕ್ಕೂ ಹೆಚ್ಚು ಜನರನ್ನ ಸ್ಥಳಾಂತರ ಮಾಡಲಾಗಿತ್ತು ಎಂಬ ವರದಿಗಳಿವೆ. ಆದ್ರೆ ಈ ವರ್ಷದ ಆರಂಭದಲ್ಲೇ ಹೊತ್ತಿಕೊಂಡ ಬೆಂಕಿಗೆ ಈಗಾಗಲೇ 164 ಚದರ ಕಿಲೋಮೀಟರ್ ಪ್ರದೇಶ ಸುಟ್ಟು ಕರಕಲಾಗಿದೆ. 12,000ಕ್ಕೂ ಹೆಚ್ಚು ಜನವಾಸದ ಬೀದಿಗಳು ಈಗಾಗಲೇ ನಾಶ ಆಗಿದೆ. ಕ್ಯಾಲಿಫೋರ್ನಿಯಾ ಪ್ರದೇಶದಲ್ಲಿ ಹೆಚ್ಚಾಗ್ತಿರೋ ಈ ಕಾಡ್ಗಿಚ್ಚಿಗೆ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಅವುಗಳಲ್ಲಿ ಬದಲಾಗುತ್ತಿರುವಂತಹ ಹವಾಮಾನ ಪರಿಸ್ಥಿತಿ, ಹೆಚ್ಚಾಗ್ತಿರೋ ಜಾಗತಿಕ ತಾಪಮಾನ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಬಿಸಿ ಗಾಳಿ ಬೀಸ್ತಾ ಇದ್ದು ಇದೆಲ್ಲದರ ಪರಿಣಾಮ ಬಿಸಿಲು ಹೆಚ್ಚಾಗ್ತಾ ಇದೆ. ಇದರಿಂದ ಅರಣ್ಯ ಪ್ರದೇಶಗಳಲ್ಲಿ ಶಾಖ ಹೆಚ್ಚಾಗಿ ಕಾಡ್ಗಿಚ್ಚುಗಳು ಸಂಭವಿಸ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಲಾಸ್ ಏಂಜಲೀಸ್ನ ಕಾಡ್ಗಿಚ್ಚಿಗೆ ಮುಖ್ಯ ಕಾರಣ ಅಂತ ಅಂದ್ರೆ ತಾಪಮಾನ ಹೆಚ್ಚಳದಿಂದ ಅರಣ್ಯ ಪ್ರದೇಶದಲ್ಲಿ ತೇವಾಂಶ ಕಡಿಮೆ ಆಗಿದ್ದು ಬಿಸಿ ಹವೆ ಹೆಚ್ಚಾಗಿದೆ. ಅದರಲ್ಲೂ ಈ ವರ್ಷ ಚಳಿ ಕಡಿಮೆ ಆಗಿದ್ದು ಧಗೆ ಹೆಚ್ಚಾಗಿದೆ. ಇನ್ನು ಈ ಕಾಡ್ಗಿಚ್ಚಿನ ಅಪಾಯ ಕೇವಲ ಪೀಡಿತ ಪ್ರದೇಶಗಳಿಗೆ ಸೀಮಿತ ಆಗಿಲ್ಲ. ಐತಿಹಾಸಿಕವಾಗಿ ಕಾಡ್ಗಿಚ್ಚನ್ನ ಎದುರಿಸಿದ ಪ್ರದೇಶಗಳಿಗೂ ಮುಂದಿನ ದಿನಗಳಲ್ಲಿ ಬೆಂಕಿಯ ಜ್ವಾಲೆಯನ್ನ ಎದುರಿಸಬೇಕಾಗುತ್ತೆ. ಬದಲಾಗುತ್ತಿರೋ ಹವಾಮಾನದಿಂದ ಮತ್ತಷ್ಟು ಅಪಾಯಕ್ಕೆ ಸಿಕ್ಕಿಕೊಳ್ಳುವ ಸಾಧ್ಯತೆಗಳಿವೆ ಅಂತ ವರದಿಗಳು ಹೇಳ್ತಾ ಇವೆ. ಇದೇ ಮೊದಲಿಗೆ ಅತ್ಯಂತ ವಿನಾಶಕಾರಿ ಕಾಡ್ಗಿಚ್ಚುಗಳನ್ನ ಕಳೆದ 10 ವರ್ಷಗಳಲ್ಲಿ ಅಮೆರಿಕ ಎದುರಿಸ್ತಾ ಇದೆ. ಅಲ್ಲದೆ ಕಳೆದ 15 ವರ್ಷಗಳಲ್ಲಿ ವಿನಾಶಕಾರಿ ಕಾಡ್ಗಿಚ್ಚಿನಿಂದ ಅಮೆರಿಕವು 18.9 ಶತಕೋಟಿ ಡಾಲರ್ನಷ್ಟು ನಷ್ಟ ಅನುಭವಿಸಿದೆ. ಇಷ್ಟೆಲ್ಲ ಆದ್ರೂ ಅಲ್ಲಿನ ಸರ್ಕಾರಗಳು ಎಚ್ಚೆತ್ತುಕೊಂಡಿಲ್ಲ. ಸರ್ಕಾರದ ಈ ನಡೆಯಿಂದಾಗಿ ಸುಮಾರು 1 ಲಕ್ಷ ಜನರ ಬದುಕು ಅತಂತ್ರಗೊಂಡಿದೆ. ಅತಿ ವೇಗದಲ್ಲಿ ಬೀಸ್ತಿರೋ ಬಿಸಿಗಾಳಿ ಪಾಲಿಸೇಡ್ಸ್ ಪ್ರದೇಶದಲ್ಲಿ ಬೆಂಕಿ ಮನೆಯಿಂದ ಮನೆಗೆ ವ್ಯಾಪಿಸಿದ್ದು ಅಗ್ನಿಶಾಮಕ ದಳ ಅಲ್ಲಿನ ಜನ ಈ ವೇಗವನ್ನ ನಿಯಂತ್ರಿಸುವಲ್ಲಿ ಅಸಹಾಯಕರಾಗಿದ್ದಾರೆ. ಅಲ್ಲದೆ ಆ ವೇಗವನ್ನ ನಿಯಂತ್ರಿಸುವಷ್ಟು ಅಗ್ನಿಶಾಮಕ ಸಿಬ್ಬಂದಿಗಳು ಲಭ್ಯವಿಲ್ಲ ಅಂತ ಸಹ ಹೇಳಲಾಗ್ತಿದೆ. ಲಾಸ್ ಏಂಜಲೀಸ್ ಪೆಸಿಫಿಕ್ ಪಾಲಿಸೇಡ್ಸ್ ಪ್ರದೇಶಗಳಲ್ಲಿ ಸುಂದರವಾದ ಬೆಟ್ಟಗಳ ಇಳಿಜಾರು ಪ್ರದೇಶಗಳಲ್ಲಿ ಹಾಲಿವುಡ್ ಸೆಲೆಬ್ರಿಟಿಗಳು ಕೋಟ್ಯಾಂತರ ಡಾಲರ್ ಸುರಿದು ಸುಂದರ ಮಹಲ್ಗಳನ್ನ ನಿರ್ಮಿಸಿದ್ದು ಬಹುಕೋಟಿ ಡಾಲರ್ ಮೌಲ್ಯದ ಮನೆಗಳೀಗ ಬೆಂಕಿಯಿಂದ ಸುಟ್ಟು ಕರಕಲಾಗಿದೆ. ಜಗತ್ಪ್ರಸಿದ್ಧ ಸೆಲೆಬ್ರಿಟಿಗಳು ಇಂದು ಬೀದಿಗೆ ಬಿದ್ದಿದ್ದಾರೆ. ತಮ್ಮ ಬದುಕಿನ ಭಾಗವಾಗಿದ್ದ ಸುಂದರ ಮನೆಗಳು, ಸಾಕು ಪ್ರಾಣಿಗಳನ್ನ ಕಳೆದುಕೊಂಡು ಕಣ್ಣೀರಿಡ್ತಾ ಇದ್ದಾರೆ. ಜಗತ್ತು ಆಧುನೀಕರಣಕ್ಕೆ ಒಳಗಾಗುತ್ತಲೇ ಮನುಷ್ಯರು ಪ್ರಕೃತಿಯೊಂದಿಗೆ ಬದುಕುವ ಸಹಜತೆಯನ್ನ ಕಳೆದುಕೊಳ್ತಿದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ಕಾಡುಗಳನ್ನ ನಾಶ ಮಾಡ್ತಾ ಜಾಗತಿಕ ತಾಪಮಾನ ಹೆಚ್ಚಳಕ್ಕೆ ಕಾರಣವಾಗ್ತಿರೋ ಪ್ರತಿ ದೇಶಕ್ಕೂ ಲಾಸ್ ಏಂಜಲೀಸ್ ಒಂದು ಪಾಠ ಆಗಿದೆ. ಪ್ರಕೃತಿ ಒಮ್ಮೆ ಮೈಕೊಡವಿ ಎದ್ರೆ ಆಗಬಹುದಾದ ಅನಾಹುತಗಳ ಮುಂದೆ ಮನುಷ್ಯ ಜಗತ್ತು ಎಷ್ಟು ಅಸಹಾಯಕ ಅನ್ನೋದನ್ನ ಈ ಮೂಲಕ ಅರ್ಥ ಮಾಡ್ಕೋಬೇಕಿದೆ. ಈಗ ಲಾಸ್ ಏಂಜಲೀಸ್ನ ಭೀಕರ ಸ್ಥಿತಿಯನ್ನ ಆಡಿಕೊಂಡು ನಗುತ್ತಿರುವ, ಇದು ದೇವರ ಶಿಕ್ಷೆ ಅಂತ ಮನುಷ್ಯತ್ವ ಕಳೆದುಕೊಂಡು ಸಂಭ್ರಮಿಸುತ್ತಿರುವಂತಹ ಎಲ್ಲರಿಗೂ ಪ್ರಕೃತಿಯೇ ಪಾಠ ಕಲಿಸುತ್ತೆ. ಪ್ರಕೃತಿಯೊಂದಿಗೆ ಸಮತೋಲನ ಕಾಯ್ದುಕೊಂಡು ಬದುಕದ ಹೊರತು ಬೆಂಕಿಯೊಂದಿಗೆ ಸರಸವಾಡುವ ಸ್ಥಿತಿಯನ್ನ ಮುಂದೆ ನಾವೆಲ್ಲರೂ ಅನುಭವಿಸಬೇಕಾಗುತ್ತೆ ಅನ್ನೋದಂತೂ ಸತ್ಯ. ಏರುತ್ತಿರುವ ಜಾಗತಿಕ ತಾಪಮಾನ ಜೀವ ಜಗತ್ತಿಗೆ ಕುತ್ತು ತರಲಿದೆ ಅನ್ನೋ ಪ್ರಶ್ನೆ ಎಲ್ಲರೊಳಗೂ ಬರಬೇಕಿದೆ. ಲಾಸ್ ಏಂಜಲೀಸ್ ಕಾಡ್ಗಿಚ್ಚಿನಿಂದ ಹೊರಬರಲಿ, ಅಲ್ಲಿನ ಜನರು ನೆಮ್ಮದಿಯಿಂದ ನೆಲೆ ಕಂಡುಕೊಳ್ಳಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.